ಹಾಯ್, ನೀವು ನೋಡ್ತಾ ಇದ್ದೀರಾ Shreya vlogs. So welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಖುಷಿಯಾಗಿರಿ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಬ್ರೇಕ್ಫಾಸ್ಟ್ ಆದಮೇಲೆ ಕಿವಿ ಫ್ರೂಟ್ ತಿಂದೆ. ಕಿವಿ ಫ್ರೂಟ್ ಏನು ಬ್ಲಡ್ಗೆ ತುಂಬ ಒಳ್ಳೆಯದು, ರೆಡ್ ಬ್ಲಡ್ ಸೆಲ್ಸ್ ಅದಕ್ಕೆ ತುಂಬ ಒಳ್ಳೆಯದಿದೆ. ಸೊ ಅದಾದಮೇಲೆ ಸ್ವಲ್ಪ ಗ್ರಾಸರೀಸ್ ರೀಸ್ಟಾಕ್ ಮಾಡಬೇಕಿತ್ತು. ಸೊ ಅದನ್ನೆಲ್ಲ ಏನೇನು ಬೇಕೆಲ್ಲ ಆನ್ಲೈನಲ್ಲಿ ಸ್ವಲ್ಪ ಆರ್ಡರ್ ಮಾಡಿದ್ದೆ. ಸೊ ಇಷ್ಟೆಲ್ಲ ತರಿಸ್ಕೊಂಡಿದ್ದೀನಿ. ಆಮೇಲೆ ಮಧ್ಯಾಹ್ನ ಲಂಚಿಗೆ ಬಜ್ಜಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವು, ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಕಾಮನ್ನಾಗಿ ನಾರ್ಮಲ್ ಬೋಂಡ ಮಾಡ್ತಾರಲ್ಲ, ಸೊ ಅದನ್ನು ಮಾಡ್ಕೊಳ್ಳೋಕ್ಕೆ ಎಲ್ಲನೂ ಹೆಚ್ಚಿ ಹೆಚ್ಚಿ ಇಟ್ಕೋತಾ ಇರೋದು. ಸೊ ಮೆಣ್ಸಿನ್ಕಾಯೆಲ್ಲ ಸಣ್ಣ ಸಣ್ಣಕ್ಕೆ ಹೆಚ್ಚಾಕಿದ್ರೆ ಮಧ್ಯ ಮಧ್ಯ ಸಿಕ್ಕುತ್ತಲ್ಲ, ಸೊ ಅವಾಗ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸಣ್ಣಕ್ಕೆಲ್ಲ ಹೆಚ್ಕೋತಾ ಇದ್ದೀನಿ. ಅದಾದಮೇಲೆ ನೋಡಿ ಬೋಂಡ ರೆಡಿ. ಸೊ ಅದಾದಮೇಲೆ ಅದನ್ನ ಊಟಕ್ಕೆ ತಿಂದೆ. ಸೊ ಗೈಸ್, ಒಂದು ಸಜೆಷನ್ ಏನು ಗೊತ್ತಾ, ಈ ಟಾಟಾ ಸಂಪಂದು ಕಡಲೆ ಹಿಟ್ಟಲ್ಲಿ ಮಾಡಿ ನೋಡಿ ಬಜ್ಜಿ, ಏನು ಸಖತ್ತಾಗಿರುತ್ತೆ ಗೊತ್ತಾ ಗೈಸ್, ವೆರಿ ಟೇಸ್ಟಿ. ಸೊ ಆಮೇಲೆ ಸಂಜೆಗೆ ಮೀನು ತೊಗೊಬರೋಣ ಅಂತ ಅಂದ್ಕೊಂಡು ಮೀನು ಅಲ್ಲಿ ಸಾಂಬಾರು ಅಥವಾ ಫ್ರೈ ಏನಾರ ಮಾಡೋಣ ಅಂತ ತರಕ್ಕೆ ಹೋಗಿದ್ದೆ. ಗೈಸ್, ಇಲ್ಲಿ ತೋರಿಸಿದ್ನಲ್ಲ ನೋಡಿ, ಇದು ಸಾರಿಡನ್ ಅಂತ, ಸಾರಿಡೈನ್ ಫಿಶ್. ಅದು ಚಿಕ್ಕ ಚಿಕ್ಕದು, ಅದೇ ಮತ್ತಿ ಮೀನು ಅಂತಾರೆ. Very very helpful guys. Fish tablet, fish oil tablet ಅದು ಇದು ಅಂತಾರಲ್ಲ, ಸೊ ಅದ್ರ ಬದಲು ಈ ಮೀನು ತಿಂದರೆ ಸಾಕು, ಅಷ್ಟು ಒಳ್ಳೆಯದು ಹೆಲ್ತಿಗೆ. ಸೊ ಮೀನು ತಂದು ಮೀನು ಸಾಂಬಾರು ಮಾಡ್ಕೊಂಡ್ವಿ. ಆ್ಯಂಡ್ then ಅವತ್ತು ಬಟ್ಟೆ ಮಡ್ಸಿರೋದು ಸ್ವಲ್ಪ ತೋರಿಸಿದ್ನಲ್ಲ, ಸೊ ಇವತ್ತು ಇನ್ನೊಂದು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮಡ್ಸಿಡೋದಕ್ಕೆಲ್ಲ ಕೂತ್ಕೊಂಡಿದ್ದಾಯಿತು. ಮುಗಿತಾನೆ ಇಲ್ಲ, ಎಷ್ಟು ಕ್ಲೀನ್ ಮಾಡಿ ಎಷ್ಟು ಮಡ್ಸಿಟ್ರು ಅದು ಯಾವಾಗ ಮುಗಿಯುತ್ತೋ ಅಂತ ಗೊತ್ತಿಲ್ಲ ಗೈಸ್. ನನಗೆ ಆಗ್ತಿಲ್ಲ, ಇನ್ನೂ ಇಷ್ಟೊಂದಿದೆ, ನನಗೆ ಆಗ್ತಿಲ್ಲ ಮಡ್ಸಿಡೋದಕ್ಕೆ. ಗೈಸ್, ಬಟ್ಟೆ ಮಡ್ಸ್ಕೊಡೋ ಸರ್ವಿಸ್ ಇದ್ದರೆ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ಲಿಂಕ್ ಏನಾದರೂ ಇದ್ದರೆ ಬುಕ್ ಮಾಡೋದು. ಮನೆ ಕ್ಲೀನಿಂಗ್ ಅದು ಇದು ಎಲ್ಲ ಸರ್ವಿಸ್ಗಳಿದೆ, ಬಟ್ಟೆ ಮಡ್ಸ್ಕೊಡೋ ಸರ್ವಿಸ್ ಇದ್ದರೆ ಹೇಳಿ ಗೈಸ್. ಆ್ಯಂಡ್ then ಪಾರ್ಕಿಗೆ ಹೋಗಿದ್ದೆ ಈವ್ನಿಂಗ್. ಸ್ವಲ್ಪ ವಾಕೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಹಸಿವಾದಂಗೆ ಆಗ್ತಿತ್ತು ಗೈಸ್, ಅದಕ್ಕೋಸ್ಕರ ಬೇಲ್ಪುರಿ ತಿನ್ನೋಣ ಅಂತ ತಗೊಂಡಿದ್ದೆ. ತುಂಬ ರಶ್ ಇರುತ್ತೆ ಇಲ್ಲಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಎಷ್ಟು ಅಂದರೆ ಜಾಗನೇ ಇರೋದಿಲ್ಲ ಗೈಸ್, ಅಷ್ಟು ರಶ್ ಇರುತ್ತೆ. ಸೊ ತೊಗೊಂಡೆ ಇವತ್ತು ಫಸ್ಟ್ ಟೈಮ್, ಚೆನ್ನಾಗಿ ಮಾಡಿದರು. ಗೈಸ್, ಜಿಲೇಬಿ ತಿನ್ಬೇಕನ್ನಿಸ್ತು, ಜಿಲೇಬಿ ತರೋದಕ್ಕೆ ಹೋಗಿದ್ದೆ. ಬಿಸಿ ಬಿಸಿಯಾಗಿ ಚೆನ್ನಾಗಿದೆ, ರುಚಿ ನೋಡ್ಬಿಟ್ಟು ಇಸ್ಕೊಂಡು ತಿನ್ನೋಡು ತಂದೆ. ಇಲ್ಲಾಂದರೆ ಒಂದ್ಸತಿ ಅಷ್ಟು ಇಷ್ಟ ಆಗಲ್ಲ, ಒಂದ್ಸತಿ ತಣ್ಣಗಿರುತ್ತೆ. ಚೆನ್ನಾಗಿದೆ ಬಿಸಿ ಬಿಸಿ ಜಿಲೇಬಿ.
ನೋಡಿ ಗೈಸ್, ಸಖತ್ತಾಗಿದೆ. Next day sweet cravings ಆಗ್ತಿತ್ತು. ಸೊ ಬಿಸಿ ಬಿಸಿ ಜಿಲೇಬಿ ಮಾಡ್ತಾರೆ, ವೆರಿ ಟೇಸ್ಟಿ ಇರುತ್ತೆ. ಸೊ ಅದನ್ನು ತಗೊಬಂದು ತಿಂದೆ. ಸೊ ಅದ್ರ ನೆಕ್ಸ್ಟ್ ಮಾರ್ನಿಂಗ್ ಇದು ಮೆಹಂದಿ ಹಚ್ಕೋಬೇಕಿತ್ತು.
ತಲೆಗೆ ಮೆಹಂದಿ ಅಪ್ಲೈ ಮಾಡೋಣ ಅಂತ ಕಲಿಸ್ಬಿಟ್ಟಿಟ್ಟಿದ್ದೆ ರಾತ್ರಿ. ಸೊ ಇವಾಗ ಇದನ್ನು ಹಚ್ಚಿಸ್ಕೋಬೇಕು. ಓಕೆ, ಅಪ್ಲೈ ಮಾಡೋಣ. ಇದು ಹಚ್ಚಿಸ್ಕೊಂಡು ಒಂದು 2 ಅವರ್ಸ್ ಆದರೂ ಬಿಡಬೇಕಾಗುತ್ತಲ್ಲ. ಸೊ ಇವಾಗಲೇ ಬೆಳಗ್ಗೆ ಅಪ್ಲೈ ಮಾಡಿದ್ರೆ ಸರಿ ಹೋಗುತ್ತೆ ಸ್ನಾನ ಮಾಡೋದಕ್ಕೆ. ಏನಿಲ್ಲ, ಯಾವುದಿಲ್ಲ, ನಾರ್ಮಲ್ ಮೆಹಂದಿ ಇದನ್ನೇ ನಾನು ಹಚ್ಚಿರೋದು. ಹೆನ್ನ ಚೆನ್ನಾಗಿ ಬರುತ್ತೆ. ಹಚ್ಚಿಸ್ಕೊತಾ ಇದ್ದೀನಿ. ಅಪ್ಪ, ಫಸ್ಟ್ ಟೈಮ್ ಹಚ್ಚಿದಾಗ ಹೆಂಗಾಗೋದು ಗೊತ್ತಾ? ಕೋಲ್ಡ್ ಅನ್ಸುತ್ತಲ್ಲ ಗೈಸ್, ತಡಿಯೋಕ್ಕಾಗೋದಿಲ್ಲ ಅಪ್ಪ. ತಂಪು ಕೂಡ ಇದು, ಪ್ಲಸ್ ಗ್ರೇ ಹೇರ್ ಏನಾರ ಸ್ಟಾರ್ಟ್ ಆಗಿದ್ರೆ ಅದು ಕೂಡ ಕವರ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಡಬಲ್ ಬೆನಿಫಿಟ್ ಮೆಹಂದಿಯಿಂದ. ಒಂದು ಕೂದಲು ಗ್ರೋತ್ಗೂ ಒಳ್ಳೇದಿದೆ, ಹಾಗಾಗಿ ಮೆಹಂದಿ ಬೆಸ್ಟ್. ಅಪ್ಪ, ಕೋಲ್ಡ್ ತಡೆಯೋಕ್ಕಾಗ್ತಿಲ್ಲ, ಬಾಡಿಗೂ ತಂಪಲ್ಲ. ಆ್ಯಂಡ್ ಏನು ಗೊತ್ತಾ, ಬಿಸಿಲಿಗೆ ಹೋದಾಗ ಹಂಗೆ ಒಂಥರ ಈ ಕಲರ್ ಹಾಕ್ಸಿರ್ತಾರಲ್ಲ ಹೇರ್ಸ್ಗೆ, ಆ ಥರ ಕಾಣುತ್ತೆ ಒಂಥರ, ಯಾವುದಂತ ಬರ್ಗಂದಿ ಕಲರ್. ಸೊ ಆ ಥರ ಅನಿಸುತ್ತೆ ಬಿಸಿಲಿಗೆಲ್ಲ ಹೋದಾಗ, ಅಥವಾ ಲೈಟ್ ಬಿದ್ದಾಗ ತಲೆ ಮೇಲೆ ಫಂಕ್ಷನ್ಸ್ಗೆ ಏನಾರು ಹೋದಾಗೆಲ್ಲ. So it is good to apply mehndi. ಹೆಂಗೆ ಎಲ್ಲರೂ ಹೋಗಿ ಪಾರ್ಲರಲ್ಲಿ ಕಲರ್ ಹಚ್ಸೋದು ಅಥವಾ ಮೆಹಂದಿನ ಆಯಿತು ಹಚ್ಸೋದು ಮಾಡ್ತಾರೆ. ಸೊ ಮನೇಲೇ ಈಸಿಯಾಗಿ ಆರಾಮಾಗಿ ನಾವೇ ಹಚ್ಕೋಬೋದು. ಏನೊಂದು 5 ನಿಮಿಷ ಕೆಲಸ ಹಿಡಿಯುತ್ತೆ ಅಷ್ಟೇ, ಆ ಕೆಮಿಕಲ್ಸ್ ಕಲರೆಲ್ಲ ಹಾಕ್ಸ್ಕೊಳ್ಳೋ ಬದಲು. ಜೊತೆಗೆ ನೀವು ಪಾರ್ಲರಲ್ಲಿ ಮೆಹಂದಿ ಹಾಕಿಸ್ತೀನಿ ಅಂದ್ರೂ ಇಷ್ಟು ಚೆನ್ನಾಗಿ ಅವ್ರು ಮೆಹಂದಿ ರೆಡಿ ಮಾಡಿರ್ತಾರೆ ಅನ್ಸಲ್ಲ. ಯಾಕೆ ಗೊತ್ತಾ, ಇಲ್ಲಿ ಮನೇಲಿ ಮೆಹಂದಿಗೆ ನಾನು ಕೆಲವೊಂದು ಐಟಮ್ ಹಾಕಿದ್ದೀನಿ, ಬರೀ ಮೆಹಂದಿನ ಅಪ್ಲೈ ಮಾಡ್ತಿಲ್ಲ. ಸೊ ಹಾಗಾಗಿ ಮನೇಲಿ ಮಾಡ್ಕೊಳ್ಳೋದು ಪ್ಯೂರ್ ಇರುತ್ತೆ, ಮತ್ತು ಕೂದಲಿಗೆ ಉದುರೋಗಲ್ಲ ಕೂದಲೆಲ್ಲ. ಸೊ ಏನು ಬೆಸ್ಟ್ ಇರುತ್ತೆ ಮನೇಲಿ ಮಾಡ್ಕೊಳ್ಳೋದೇನೆ. ಸೊ ನಿಮ್ಗೆ ಏನಾದರೂ ಬೇಕಿದ್ದರೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಮೆಹಂದಿಗೆ ನಾನು ತಲೆಗೆ ಅಪ್ಲೈ ಮಾಡೋದಕ್ಕೆ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ ಏನೇನು ಹಾಕಿದ್ದೀನಿ ಅಂತ.
ಮೈಸೂರು ಹತ್ರ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದೆ, ಒಂದೇ ಒಂದು ಸತಿ ವಿಸಿಟ್ ಮಾಡಿ ಗೈಸ್, ತುಂಬ ಚೆನ್ನಾಗಿದೆ, ವೆರಿ ಕಾಮಿಂಗ್. ಒಂದು ಸಲ ಹೋಗ್ಬಿಟ್ರೆ ಫ್ಯಾನ್ ಆಗಿ ಹೋಗ್ಬಿಡ್ತೀರಾ. ಯಾವಾಗಲೇ ಮೈಸೂರಿಗೆ ಹೋದ್ರೆ ಅಲ್ಲಿಗೆ ಹೋಗೇ ಬರಬೇಕು ಅನ್ಸುತ್ತೆ, ಆ ಥರ ಇದೆ ಪ್ಲೇಸ್. ಓಕೆ ಗೈಸ್, ಸೊ ನನ್ನ ಬಗ್ಗೆ ಇರಲಿ, ಸೊ ನೀವೆಲ್ಲ ಹೇಳಿ ಹೇಗಿದ್ದೀರಾ ಅಂತ. ಎಲ್ಲ ವ್ಲಾಗಲ್ಲೂ ನೋಡಿರ್ತೀರ ವ್ಲಾಗರ್ಸ್ದು. ವ್ಲಾಗ್ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಿಮಗೆ ಅಂತಲೇ ಒಂದು ಟೈಮ್ ತೆಗೆದಿಟ್ಕೊಂಡು ವ್ಲಾಗಲ್ಲಿ ಹೇಗಿದ್ದೀರಾ ಏನು ಅಂತ ವಿಚಾರಿಸಿರೋದು ತುಂಬ ಕಡಿಮೆ. ಸೊ ಕಮೆಂಟ್ ಮಾಡಿ, ಹ್ಯಾಪಿ ಆಗಿದ್ದರೆ ಹ್ಯಾಪಿ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ಗೆ ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮುಖ ಎಲ್ಲ ನೋಡಿ ಒಂಥರ ಊದ್ದಂಗಾಗಿದೆ, ಕಣ್ಣು ಎಲ್ಲ ಬೆಳಬೆಳಗ್ಗೆನೇ ಎದ್ದಿರ್ತೀವಲ್ಲ, ಸೊ ಹಾಗಾಗಿ ಆ ಥರ ಆಗಿದೆ. ಸ್ವಲ್ಪ ಬಿಸಿಲು ಬಂದಮೇಲೆ ಅದೆಲ್ಲ ಎಳೆದೋಗ್ಬಿಡುತ್ತೆ. ಮಲ್ಕೊಂಡೆದ್ದಾಗ ಕಾಮನ್ನಾಗಿ ಎಲ್ರಿಗೂ ಹಾಗೆ ಅಲ್ವಾ. ಸೊ ಆಮೇಲೆ ವಾಕಿಂದ ಬಂದಮೇಲೆ ದೋಸೆ, ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ಕೊಂಡಿದ್ದು. ಸೊ ಇವಾಗ ಸ್ವಲ್ಪ ಚಳಿ ಅಲ್ವಾ, ಉಕ್ಕೋದು ಕಡಿಮೆ, ಬಟ್ ಸ್ಟಿಲ್ ಸ್ವಲ್ಪ ಉಕ್ಕಿತ್ತು, ಚೆನ್ನಾಗಿ ಬಂತು. ಆದಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ಜಾಮೂನ್ ಮಾಡಿಕೊಂಡು ತಿಂದೆ. ಜಾಮೂನ್ ಒಳಗಡೆ ವೈಟ್ ಇರುತ್ತಲ್ಲ ಗೈಸ್, ಅದು ತುಂಬ ಇಷ್ಟ. ಜಾಮೂನ್ ಔಟ್ಸೈಡ್ಗಿಂತ ಇನ್ನರ್ ಚೆನ್ನಾಗಿರುತ್ತದು. So and then evening lemon tea ಕುಡಿಯೋಣ ಅಂತ ಲೆಮನ್ ಟೀನ ಮಾಡ್ಕೊತಾ ಇದ್ದೆ. ಗ್ರೀನ್ ಟೀ ಬೇಡ ಅಂತ ಲೆಮನ್ ಟೀನ ಇವತ್ತು ಕುಡಿಬೇಕು, ಸ್ವಲ್ಪ ಚೇಂಜಸ್ ಇರಲಿ ಅಂತ. ಸೊ ಹೀಗೆ ಲೆಮನ್ ಟೀನ ಮಾಡಿಕೊಂಡೆ. ಈವ್ನಿಂಗ್ ಲೆಮನ್ ಟೀ ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತು ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡಿದೆ, ಮೆಡಿಟೇಷನ್ ಆ್ಯಂಡ್ ಮೈಂಡ್ಫುಲ್ನೆಸ್. ಇದನ್ನು ಹಚ್ಚಿಟ್ಕೊಂಡು ಮ್ಯೂಸಿಕ್ ಹಾಕ್ಕೊಂಡು ನಾನು ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಬೆನಿಫಿಟ್ ಇದೆ ಗೈಸ್, ಮೈಂಡ್ಗೆ, ಮನಸ್ಸಿಗೆ, ಎಲ್ಲದಕ್ಕೂ. ಆಮೇಲೆ ಇದು ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಹೋಗಿದ್ದೀನಿ, ಇವಾಗ ಸಿಕ್ತು. ಸೊ ಕ್ಲಿಪ್ ಮಧ್ಯದಲ್ಲಿ, ವಿಡಿಯೋ ಮಧ್ಯದಲ್ಲಿ ಕ್ಲಿಪ್ ಹಾಕಿದ್ದೀನಿ ನೋಡಿ ಗೈಸ್. ಇದು ಸಮುದ್ರ ಅಲ್ಲ, ಬಟ್ ಆ ಥರ ಅನಿಸುತ್ತಷ್ಟೆ. ಒಂದು ಸತಿ ವಿಸಿಟ್ ಮಾಡಿ ನೋಡಿ. And yeah, that's it guys. So ಇದು ನನ್ನ ಇವತ್ತಿನ ವ್ಲಾಗ್. ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. Okay, bye, take care, thank you all.